Welcome back to my channel. ಸ್ನೇಹಿತರೆ, ಶಿವರಾತ್ರಿಯ ಹಬ್ಬದ ದಿನ ತಲೆಗೆ ಸ್ನಾನ ಮಾಡುವಾಗ ನಾವು ಆ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕ್ಕೊಂಡ್ರೆ ಸಾಕು. ನಾವು ಈ ವಸ್ತುಗಳನ್ನ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಹಾಗೂ ನಮ್ಮ ನಿತ್ಯ ಜೀವನದಲ್ಲಿ ನಾವು ಪಡುವ ಕಷ್ಟಗಳಿಗೆ ಇದಕ್ಕೂ ಅದಕ್ಕೆ ಯಾವ ಥರ ಒಂದು ಸಂಬಂಧ ಇದೆ, ಯಾವ ಥರ ನಮ್ಮ ಕಷ್ಟಗಳು ತೀರುತ್ತೆ ಅಂತ ತುಂಬ ಜನಕ್ಕೆ ಒಂದು ಗೊಂದಲ ಇರ್ಬೋದು ಅನಿಸುತ್ತೆ ಸ್ನೇಹಿತರೆ. ತಪ್ಪದೆ ಹೌದು, ನಮಗೆ ಒಂಥರ ಸಂಬಂಧ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಯಾಕೆ ಅಂದರೆ ಆ ವಸ್ತುಗಳಿಗೆ ಅಷ್ಟೊಂದು ಶಕ್ತಿ ಇರುತ್ತೆ, ಮಹತ್ವ ಇದೆ. ಸಾಧಾರಣವಾಗಿ ನಾವು ಈ ವಸ್ತುಗಳನ್ನೆಲ್ಲನೂ ತುಂಬ ಕನ್ಸಿಡರ್ ಮಾಡೋದಕ್ಕೆ ಹೋಗೋದಿಲ್ಲ. ಅಷ್ಟೊಂದು ನಮ್ಮ ದೊಡ್ಡ ದೊಡ್ಡ ಕಷ್ಟಗಳು, ನಾವು ಏನು ತ ತೊಂದರೆ ತಾಪತ್ರಯಗಳು ಪಡ್ತಾ ಇದ್ದೀವೋ ಈ ಸಣ್ಣ ವಸ್ತುಗಳಿಂದ ನಮಗೆ ಒಂದು ಪಾಸಿಟಿವ್ ಆಗಿ ಆಗುತ್ತಾ ಅಂತಂದ್ಬಿಟ್ಟು ನಾವು ತುಂಬ ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೋಸ್ಕರ ತಪ್ಪದೆ ಈ ಹಬ್ಬ ಹರಿದಿನಗಳಲ್ಲಿ ಮಹಾಶಿವರಾತ್ರಿಯ ಹಬ್ಬದ ದಿನ ನೀವು ಈ ಸಣ್ಣ ಕೆಲಸನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ದೊಡ್ಡ ಪರಿವರ್ತನೆ ಆಗುತ್ತೆ ನಿಮ್ಮ ಜೀವನದಲ್ಲಿ. ಅಂಧಕಾರ ಹೋಗಿ ಬೆಳಕು ಮೂಡುತ್ತೆ ಸ್ನೇಹಿತರೆ. ಕಷ್ಟ ಕಷ್ಟ ಅಂತ ನಾವು ಕಣ್ಣೀರು ಹಾಕ್ತಾ ಇದ್ರು ಕೂಡ ಆ ಕಷ್ಟಕ್ಕೆಲ್ಲನೂ ಸ್ವಲ್ಪ ಸ್ವಲ್ಪನೇ ಕ್ರಮೇಣವಾಗಿ ಆ ಕಷ್ಟಗಳೆಲ್ಲ ತೊಲಗೋಗುತ್ತೆ. ನೀವು ಡಿಸ್ಪ್ಲೇ ಆಗ್ತಾ ಇರೋದು ನೋಡ್ತಾ ಇರಬಹುದು. ಏಲಕ್ಕಿ, ನಾವು ಇಲಾಚಿ ಅಂತ ಏನು ಕರಿತೀವಿ, ಈ ಒಂದು ಏಲಕ್ಕಿಗೆ ತುಂಬ ದೊಡ್ಡ ಮಹತ್ವ ಇದೆ. ಹಾಗೂ ಅರಿಶಿಣ ನೋಡ್ತಾ ಇದ್ದೀರಾ, ಈ ಅರಿಶಿಣಕ್ಕೂ ಅಷ್ಟೇ ಸ್ನೇಹಿತರೆ, ಈ ಎರಡೂ ವಸ್ತುಗಳು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದಂಥ ವಸ್ತುಗಳು. ಆ ತಾಯಿನೇ ಹೇಳ್ತಾಳೆ, ಈ ವಸ್ತುಗಳನ್ನು ಮನುಜ ಯಾವ ರೀತಿ ಬಳಸ್ಕೊಳ್ತಾನೆ ಅದ್ರ ಮೇಲೆ ಅವನಿಗೆ ಲಕ್ಷ್ಮೀ ಕಟಾಕ್ಷ ಒಲಿಯುತ್ತೆ ಅಂತಂದ್ಬಿಟ್ಟು. ಅದಕ್ಕೆ ತಪ್ಪದೆ ನಮ್ಮ ಹಿರಿಯರು ಕೂಡ ಹೇಳ್ಕೊಟ್ಟಿರ್ತಾರೆ, ಸ್ನಾನದ ನೀರಿಗೆ ಹಾಗೂ ಹಬ್ಬ ಹರಿದಿನಗಳಲ್ಲಿ ನೀವು ಈ ಒಂದು ವಸ್ತುಗಳನ್ನ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಿ ಅಂತ. ಈ ಎರಡು ವಸ್ತುಗಳನ್ನ ನಾನು ನೋಡಿಸಿದ್ದೀನಿ. ಇವು ಎರಡರಲ್ಲಿ ನೀವು ಯಾವುದಾದ್ರೂ ತಗೊಳ್ಬಹುದು. ಯಾಕಂದರೆ ಇದನ್ನೇನು ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ತಗೊಂಡು ಬರ್ಬೋ ಬರಬೇಕು ಅಂತ ಏನೂ ಇಲ್ಲ. ಯಾಕಂದರೆ ಮನೆಯಲ್ಲೇ ಇರುತ್ತೆ. ಒಂದೇ ಒಂದು ಏಲಕ್ಕಿ ತಗೊಳ್ಳಿ ಸ್ನೇಹಿತರೆ. ಆ ಏಲಕ್ಕಿನ ಬಿಡಿಸಿದಾಗ ಒಳಗಡೆ ನಮಗೆ ಆ ಕಪ್ಪು ಸೀಡ್ಸ್ ಇರುತ್ತೆ, ಅದನ್ನು ನೀವು ಅದ್ರ ಒಳಗಡೆ ನೀರು ಒಳಗಡೆ ಹಾಕಿಬಿಟ್ಟು ನೀವು ತಲೆಗೆ ಸ್ನಾನ ಮಾಡಬಹುದು. ಮತ್ತು ಅದು ಕೆಳಗಡೆ ಬಿದ್ದಾಗ ಅದೇನಾದರೂ ಅಲ್ಲೇ ಕಾಣಿಸಿದ್ರೆ ಅದನ್ನು ತಗೊಂಡು ಎಲ್ಲಾದರೂ ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕೋದು. ಈ ಒಂದು ಚಿಟಿಕೆ ಅರಿಶಿಣ, ಇವು ಎರಡರಲ್ಲಿ ನೀವು ಯಾವುದಾದ್ರೂ ಒಂದನ್ನು ಬಳಸಿ. ತುಂಬ ಅಂದರೆ ತುಂಬ ನಿಮ್ಮ ಒಂದು ಜೀವನದಲ್ಲಿ ಇಷ್ಟೂ ದಿನ ನೀವು ಏನು ಕಷ್ಟಗಳು ಪಡ್ತಾ ಇರ್ತೀರಾ, ಆರ್ಥಿಕ ಸಮಸ್ಯೆ ಇರಬಹುದು ಸ್ನೇಹಿತರೆ, ಹಾಗೆ ಸಂಬಂಧಗಳು ದೂರ ಆಗಿದೆ, ನಮಗೆ ಎಲ್ಲ ರಿಲೇಟಿವ್ಸ್ ಇದ್ದಾರೆ, ಆದರೆ ನಮ್ಮ ಕಷ್ಟಗಳನ್ನ ನೋಡಿ ಅವರು ದೂರ ಹೋಗಿದ್ದಾರೆ, ನಮಗೆ ಸರಿಯಾಗಿ ರೆಸ್ಪೆಕ್ಟ್ ಕೊಡಲ್ಲ, ಒಂದು ಹಬ್ಬ ಹರಿದಿನಗಳಲ್ಲಿ ನಾವು ಜೊತೆ ಇಲ್ಲ, ಈ ರೀತಿ ನಾನಾ ಕಾರಣಗಳು ಸ್ನೇಹಿತರೆ. ಯಾವುದು ಇಲ್ಲ ಅಂದ್ರೂ ನಮಗೆ ಈ ಹಣಕಾಸಿನ ಸಮಸ್ಯೆ ಅನ್ನೋದು ಯಥಾವತ್ತಾಗಿ ಯಾವಾಗಲೂ ನಮ್ಮ ಒಂದು ಜೊತೆಯಲ್ಲೇ ಇರುತ್ತೆ. ಯಾಕಂದರೆ ಪ್ರತಿನಿತ್ಯ ನಾವು ಜೀವನ ಮಾಡೋದು, ಜೀವನ ಪ್ರಾರಂಭ ಅಂದರೆ ದಿನ ಪ್ರಾರಂಭ ಆಗೋದು ಕೂಡ ನಮಗೆ ದುಡ್ಡು ತಗೊಳ್ಳೋದು ಬಿಡೋದು ಮತ್ತು ಏನೇ ಒಂದು ವಸ್ತುಗಳನ್ನ ತಗೊಳ್ಬೇಕು ಅಂದ್ರೂ ನಮಗೆ ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ಈ ಹಣದ ಅವಶ್ಯಕತೆನ ತುಂಬ ಅಂದರೆ ತುಂಬ ಈ ಸ ಪ್ರಾಬ್ಲಮ್ ಏನಿರುತ್ತೆ ಕಡಿಮೆ ಆಗುತ್ತೆ. ನಿಮಗೆ ಕೊಡುವಂಥ ಸಾಲ ಏನಿರುತ್ತೆ ನೋಡಿ, ಅವರೇ ಹುಡ್ಕೊಂಡು ಬಂದು ಕೂಡ ಕೊಡ್ತಾರೆ ಸ್ನೇಹಿತರೆ. ನೀವೇನಾದರೂ ಸಾಲ ಬೇರೆಯವ್ರಿಗೆ ಕೊಟ್ಟಿದ್ದರೆ ಅವರು ಹುಡ್ಕೊಂಡು ಬಂದು ಕೊಡ್ತಾರೆ. ಹಾಗೆ ನೀವು ಸಾಲ ತಗೊಂಡಿದ್ರು ಕೂಡ ಅದನ್ನು ತೀರಿಸುವ ಒಂದು ದಾರಿಗಳು ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ನಾವು ದುಡಿತಾ ಇರಬೇಕು, ದುಡಿಯುವ ಜೊತೆಗೆ ನಮಗೆ ಈ ರೀತಿ ಅನುಕೂಲ ಆಗುವ ರೀತಿಯಲ್ಲಿ ದಾರಿಗಳನ್ನ ಆ ದೇವರೇ ಸೃಷ್ಟಿ ಮಾಡ್ತಾನೆ. ಅಷ್ಟು ಶಕ್ತಿ ಬುದ್ಧಿ ಆ ತಾಯಿ ನಮಗೆ ಕೊಡ್ತಾಳೆ. ಹಾಗೂ ತಪ್ಪದೆ ಶಿವನನ್ನು ನೀವು ಆರಾಧನೆ ಮಾಡೋದಕ್ಕೆ, ಅದನ್ನು ತಲೆಗೆ ಸ್ನಾನ ಮಾಡೋದಕ್ಕೆ ಈ ವಸ್ತುಗಳನ್ನ ಬಳಸಿದ್ರೆ ನಿಮ್ಮ ಎಲ್ಲನೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇಷ್ಟೇ ಸರಳವಾದ ವಿಧಾನ ನೀವು ಕೂಡ ಬಳಸ್ಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಬೆಳಕನ್ನು ನೀವು ಒಂದು ಸ್ವೀಕಾರ ಮಾಡಿ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.